Ladies and gentlemen, Pakistan ದುಸ್ಥಿತಿಯಲ್ಲಿದೆ. ಪಾಕಿಸ್ತಾನಕ್ಕೆ ದುರ್ಗತಿ ಬಂದೊದಗಿದೆ. ಬದುಕಿಗಾಗಿ ಸಾಲವನ್ನ ಪಡಿಲಿಕ್ಕೆ ತನ್ನ ಏರ್ಲೈನ್ಸ್ ಅನ್ನೇ ಒತ್ತೆ ಇಡುವಂತಹ ದುರ್ಗತಿಗೆ ಪಾಕಿಸ್ತಾನ ಬಂದಿದೆ. ಪಾಕಿಸ್ತಾನದಲ್ಲಿರುವಂಥ ಪೈಲಟ್ಗಳಲ್ಲಿ 35%ಗಿಂತ ಹೆಚ್ಚಿಗೆ ಪೈಲಟ್ಗಳದ್ದು ಪೈಲಟ್ ಲೈಸೆನ್ಸ್ ಇರುತ್ತಲ್ಲ, ಅದು ನಕಲಿ ಅಂತ ಹೇಳಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅವರ ಏರ್ಲೈನ್ಸಲ್ಲಿ ಇರುವಂಥ ವಿಮಾನಗಳಲ್ಲಿ 50%ಗಿಂತ ಹೆಚ್ಚಿಗೆ ವಿಮಾನಗಳು ಹಾರಾಡಲಿಕ್ಕೆ ಆಗಲ್ಲ, ಅಂತಹ ಗುಜರಿಗೂ ಸೇರುವಂಥ ಸ್ಥಿತಿಯಲ್ಲಿವೆ. ಇಂತಹ ಏರ್ಲೈನ್ಸನ್ನು ಒತ್ತೆ ಇಟ್ಟು 62,000 ಕೋಟಿ ರೂಪಾಯಿ ಸಾಲ ಬೇಕು ಅಂತ ಹೇಳಿ ಪಾಕಿಸ್ತಾನ ಅರ್ಜಿ ಸಲ್ಲಿಸಿದೆ. ಏನಿದು ಎಕ್ಸ್ಕ್ಲೂಸಿವ್ ಸ್ಟೋರಿ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನಾನು ಹೇಮಂತ್. ಎಸ್ ವೀಕ್ಷಕರೇ, ಪಾಕಿಸ್ತಾನಕ್ಕೆ ಬರಬಾರದಂಥ ದುಸ್ಥಿತಿ ಬಂದೊದಗಿದೆ. ಒಂದು ಕಡೆ ಅಫ್ಘಾನಿಸ್ತಾನ್ ತಾನೇ ಪೋಷಿಸಿ ಬೆಳೆಸಿದಂಥ ತಾಲಿಬಾನಿಗಳು ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಸಾರಿದ್ದಾರೆ. ಯುದ್ಧ ನಡೀತಾನೆ ಇದೆ. ಒಂದು ದಿನ ಬಿಟ್ಟರೆ ಒಂದು ದಿನ ಅಫ್ಘಾನಿಸ್ತಾನದ ಬಾಂಬರ್ಗಳು ಪಾಕಿಸ್ತಾನದ ಮೇಲೆ ಉಡಾವಣೆಯಾಗ್ತಾನೆ ಇದ್ದಾವೆ. ಮತ್ತೊಂದು ಕಡೆ ಭಾರತದ ವಿರುದ್ಧವೂ ಸುಮ್ಮನೆ ಇರಲಾರದೆ ಇರುವೆ ಬಿಟ್ಟುಕೊಂಡಂಥ ಪಾಕಿಸ್ತಾನ ಆಪರೇಷನ್ ಸಿಂಧೂರ ಭಾರತ ಏನು ನಡೆಸ್ತು, ಅದರಿಂದ ತೀವ್ರ ಸಂಕಷ್ಟ ಮತ್ತು ಹಾನಿಗೊಳಗಾಗಿತ್ತು. ಆರ್ಥಿಕ ಸ್ಥಿತಿ ಪಾಕಿಸ್ತಾನದ್ದು ತೀವ್ರವಾಗಿ ಹದಗೆಟ್ಟಿದೆ. ಮತ್ತೊಂದು ಕಡೆ ಪಾಕಿಸ್ತಾನದಲ್ಲಿ ರಾಜಕೀಯ ಅರಾಜಕತೆ ಅತಿಯಾಗಿದೆ. ಇಮ್ರಾನ್ ಖಾನ್ ಜೈಲಿನಲ್ಲೇ ಹತ್ಯೆ ಮಾಡಲಾಗಿದೆ ಅವರನ್ನ ಅಂತ ಹೇಳಿ ಇಮ್ರಾನ್ ಖಾನ್ ಕುಟುಂಬಸ್ಥರೇ ಆರೋಪ ಮಾಡ್ತಾ ಇದ್ದಾರೆ. ಈ ಎಲ್ಲ ಸಂದಿಗ್ಧತೆಯ ನಡುವೆ ಆಸಿಮ್ ಮುನೀರ್ ಎನ್ನುವ ಒಬ್ಬ ದುಷ್ಟ ಆರ್ಮಿ ಚೀಫ್ ಪಾಕಿಸ್ತಾನವನ್ನು ಅಧೋಗತಿಗೆ ತಳ್ತಾ ಇದ್ದಾನೆ. ಆಸಿಮ್ ಮುನೀರ್ ಭಯೋತ್ಪಾದಕರ ಕಪಿಮುಷ್ಟಿಯಲ್ಲಿ ಸಿಲುಕಿ ಅಕ್ಷರಶಃ ನಲುಗ್ತಾ ಇದ್ದಾನೆ. ಇಂತಹ ಆಸಿಮ್ ಮುನೀರ್ ಈಗ ತನ್ನ ಪಾಕಿಸ್ತಾನ್ ಏರ್ಲೈನ್ಸ್ ಅನ್ನೇ ಒತ್ತೆ ಇಡಲಿಕ್ಕೆ ಪ್ಲಾನ್ ಮಾಡಿದ್ದಾನೆ. ಸಾಲಕ್ಕಾಗಿ ಒತ್ತೆ ಇಡಲು ಅರ್ಜಿ ಸಲ್ಲಿಸಿದ್ದಾನೆ. ಎಸ್ ವೀಕ್ಷಕರೇ, ಪಾಕಿಸ್ತಾನ ಈಗ ತೀವ್ರ ಸಂಕಷ್ಟದಲ್ಲಿದೆ. ಆಸಿಮ್ ಮುನೀರ್ ಸೇನಾ ಮುಖ್ಯಸ್ಥ, ಪಾಕಿಸ್ತಾನ ಆರ್ಮಿ ಚೀಫ್, ಹೇಗಾದರೂ ಮಾಡಿ ಹಣವನ್ನು ಹೊಂದಿಸಲಿಕ್ಕೆ ಹೆಣಗಾಡ್ತಾ ಇದ್ದಾನೆ. ತನ್ನ ಏರ್ಲೈನ್ಸನ್ನು ಒತ್ತೆ ಇಡಲಿಕ್ಕೆ ಪ್ಲಾನ್ ಮಾಡಿದ್ದಾನೆ. 62,000 ಕೋಟಿ ಸಾಲಕ್ಕಾಗಿ IMFಗೆ ಅರ್ಜಿ ಸಲ್ಲಿಸಿದ್ದಾನೆ. ಅದಕ್ಕೆ ಅವನು ಕೊಟ್ಟರು ಪ್ಲೆಜ್ ಮಾಡ್ತಾ ಇರೋದೇನಪ್ಪ ಅಂದರೆ ಪಾಕಿಸ್ತಾನ ಏರ್ಲೈನ್ಸ್ ಅಂತೆ. ಅಲ್ಲಿರುವಂಥ ಸಿಬ್ಬಂದಿಗಳಲ್ಲಿ 30% ಪೈಲಟ್ಗಳು ನಕಲಿ ಲೈಸೆನ್ಸನ್ನು ಇಟ್ಕೊಂಡು ಇಷ್ಟು ದಿನ ಪಾಕಿಸ್ತಾನದಲ್ಲಿ ವಿಮಾನವನ್ನು ಚಾಲನೆ ಮಾಡಿದ್ರು. ಅವರಲ್ಲಿ ಇರುವಂತಹ ವಿಮಾನಗಳ ಪೈಕಿ 50% ವಿಮಾನಗಳು ಗುಜರಿಗೆ ಹಾಕಲಿಕ್ಕೆ ಲಾಯಕ್ಕಿರುವಂತಹ ಹಳೆ ಓಲ್ಡ್ ಮಾಡೆಲ್ ಡಕೋಟಾ ಎಕ್ಸ್ಪ್ರೆಸ್ ವಿಮಾನಗಳು. ಇಂತಹ ವಿಮಾನಗಳನ್ನು ಪಾಕಿಸ್ತಾನದ ಕರಾಚಿ, ಲಾಹೋರ್ ಸೇರಿದಂತೆ ಎಲ್ಲ ವಿಮಾನ ನಿಲ್ದಾಣಗಳನ್ನು ಒತ್ತೆ ಇಟ್ಟು 62,000 ಕೋಟಿ ಸಾಲವನ್ನು ಪಡೆದು ಅದನ್ನು ಪಾಕಿಸ್ತಾನದ ಅಭಿವೃದ್ಧಿಗೆ ಬಳಸಬೇಕು ಅಂತ Asim Munir army chief plan ಮಾಡಿದ್ದಾನೆ. ಈಗಾಗಲೇ ತೀವ್ರ ಸಂಕಷ್ಟದಲ್ಲಿರುವಂತಹ ಪಾಕಿಸ್ತಾನಕ್ಕೆ ಅಫ್ಘಾನಿಸ್ತಾನ್ ಏಟಿನ ಮೇಲೆ ಏಟನ್ನು ಕೊಡ್ತಾ ಇದೆ. IMFಗೂ ಕೂಡ ಪಾಕಿಸ್ತಾನಕ್ಕೆ ಸಾಲ ಕೊಡಬಾರ್ದು ಅಂತ ಹೇಳಿಬಿಟ್ಟು, ಅಷ್ಟು ವರ್ತ್ ಇಲ್ಲ ಅಂತ ಹೇಳಿಬಿಟ್ಟು, ಹೀಗೇನಾದರೂ ಕೊಟ್ಟರೆ ಇದು ಅವ್ಯವಹಾರ ಅಂತ ಹೇಳಿಬಿಟ್ಟು ಅಫ್ಘಾನಿಸ್ತಾನ ಅರ್ಜಿ ಸಲ್ಲಿಸಿದೆ. ಒಟ್ಟಿನಲ್ಲಿ ಬಾಣಲೆಯಿಂದ ಬೆಂಕಿಗೆ ಬಿದ್ದಂತಹ ಪಾಕಿಸ್ತಾನ ಈಗ ಆರ್ಥಿಕ ಸಂಕಷ್ಟದಿಂದ ಪತ್ರಗುಟ್ತಾ ಇದೆ. ಇನ್ನೇನಾಗುತ್ತೆ ಪಾಪಿ ಪಾಕಿಸ್ತಾನದ ಸ್ಥಿತಿ ಅವರ ಆಡಳಿತದ ವೈಖರಿಯಲ್ಲೇ ಗೊತ್ತಾಗುತ್ತೆ. ಎಸ್ ವೀಕ್ಷಕರೇ, ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.